Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಹೇಳ್ರಿ. ಬಟ್ ನಾವು ಮಾತಾಡ್ಕೊಂಡು ಅವ್ರಿಂದ ಏನಾಗತ್ತೆ ಉತ್ತರ ನಾನು ನಿಮ್ಗೆ ಹೇಳ್ತೀನಿ. ಅನಾವಶ್ಯಕವಾದಂಥ ಸುಮ್ಮನೆ ಹುಯಿ ಹುಯಿ ಮಾತಾಡೋಂಥ ಅವಶ್ಯಕತೆ ಇಲ್ಲ.
ಎಂಟು ಗಂಟೆ ಸುಮಾರು ಇಲ್ಲಿ ಆಸ್ಪತ್ರೆಗೆ ಬಂದಿದ್ದೀವಿ. ಯಾವುದೇ ಡಾಕ್ಟರ್ ಆಗಲಿ ಯಾವುದೇ ವೈದ್ಯಕರು ಯಾರೇ ಇಲ್ಲ. ಒಬ್ಬ ನರ್ಸ್ ನರ್ಸ್ ಮಾತ್ರ ಒಬ್ರು ಇದ್ರು. ಅವ್ರು ಯಾವುದೇ ರೀತಿ ಟ್ರೀಟ್ಮೆಂಟ್ ಕೊಳ್ಳಿಲ್ಲ. ಚೆಕ್ ಮಾಡಿದ್ರು, ನೂರ ಎಂಬತ್ತು ಬಿ ಪಿ ಇದೆ ಅಂತ ಹೇಳಿ ಆಂಬುಲೆನ್ಸ್ ಬರುತ್ತೆ ಅಂತೇಳಿ ಒಂದು ಅರ್ಧ ಗಂಟೆ ನಿಲ್ಲಿಸಿದ್ರು. ಆಂಬುಲೆನ್ಸ್ ಬಂತು. ಆಂಬುಲೆನ್ಸ್ ಬಂದಾಗ ಗಾಡಿ ಹೊರಗಡೆ ನಿಂತ್ಬಿಟ್ಟು ಅರ್ಧ ಗಂಟೆ ಆದಮೇಲೆ ಶುಗರ್ ಚೆಕ್ ಮಾಡೋಕೆ ಒಂದು ಮಿಷಿನ್ ತಗೊಂಬಂದು ಶುಗರ್ ಚೆಕ್ ಮಾಡಿ ಶುಗರ್ ಲೋ ಆಗಿದೆ ಅಂತ ಹೇಳಿ ನಮಗೆ ಕಳಿಸಿದ್ರು. ನಾ ಅಲ್ಲಿದ್ದ ಹೋಗಿ ಹಾಸ್ಪಿಟಲ್ ಮುಟ್ಟೋದ್ರೊಳಗೆ ಆ ಹುಡುಗನ ಜೀವ ಹೋಯ್ತು. ಯಾರಿದ್ದಿಲ್ಲ ಸರ್, ಒಂದು ಇಂಜೆಕ್ಷನ್ ಕೊಟ್ಟಿಲ್ಲ ಸರ್.
ಒಂದು ಇಂಜೆಕ್ಷನ್ ಇಲ್ಲ. ಒಂದು ಮಂಜುಳಾ ಮೇಡಮ್ ಅಲ್ಲಿ ಹೋಗಿದ್ವಿ. ಅವ್ರ ಕಡೆ ಹೋಗಿದ್ಮೇಲೆ ಒಂದು ಇಂಜೆಕ್ಷನ್ ಹಾಕ್ಸ್ಬೇಕು ಅವ್ರಿಗೆ. ಅಲ್ಲಿ ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗ್ರಿ ಕರ್ಕೊಂಡು ಅರ್ಜೆಂಟ್ ಅಂತ ಕರ್ಕೊಂಡ್ ಬಂದಿದ್ದಾರೆ. ಯಾವ್ದು ಇಂಜೆಕ್ಷನ್ ಹಾಕಿಲ್ಲ, ಯಾವ್ದು ಟ್ರೀಟ್ಮೆಂಟ್ ಆಗಿಲ್ಲ.
ಟಿಕ್ಸ್ ಒಂದೇ ಹಾಕಿದ್ದಾರೆ ಸರ್.
ಹಾಕಿ ಒಂದು ಟೇಪ್ ಹಚ್ಚಿ ಕಳ್ಸಿದ್ದಾರೆ ಅಷ್ಟೇ. ಬೇರೆ ಏನು ರೆಸ್ಪಾನ್ಸ್ ಇಲ್ಲ, ಏನ್ ಮಾಡ್ತಾ ಇಲ್ಲ, ಏನಿಲ್ಲ.
ಅಲ್ಲ, ಒಂದು ಫಸ್ಟ್
ಹುಡುಗಂದು ಏಜ್ ಟ್ವೆಂಟಿ ಏಟ್ ಥರ್ಟಿ ಇದೆ. ಆ ಏಜ್ ನಲ್ಲಿ ಸತ್ತೋಗೋದ ಕಾರಣ ಅಂದ್ರೆ ಇವರು.
ಅಲ್ಲ, ಫಸ್ಟ್ ಏಡ್ ಟ್ರೀಟ್ಮೆಂಟ್ ಕೂಡ ಆಗಿಲ್ಲ.
ಟ್ರೀಟ್ಮೆಂಟ್
ಅಲ್ಲ, ಫಸ್ಟ್ ಏಡ್ ಟ್ರೀಟ್ಮೆಂಟ್
ಏನ್
ಏನು ಕೊಟ್ಟಿಲ್ಲ ಸರ್.
ಏನು ಮಾಡಿಲ್ಲ.
ಟ್ರೀಟ್ಮೆಂಟ್ ಇಲ್ಲ ಸರ್.
ಹ್ಮ್
ಲಾಸ್ಟಿಗೆಲ್ಲ ಆದಮೇಲೆ ಒಂದು ಇಂಜೆಕ್ಷನ್ ಹಾಕಕ್ಕೆ ಮಾತ್ರ ಒಂದು ಇದು ಹಚ್ಚಿದ್ರು. ಮತ್ತೆ ಅದು ಬಿಟ್ಟರೆ ಒಂದು ಗ್ಲುಕೋಸ್ ಇಲ್ಲ, ಒಂದು ಇಂಜೆಕ್ಷನ್ ಇಲ್ಲ, ಒಂದು ಟ್ಯಾಬ್ಲೆಟ್ ಇಲ್ಲ ಸರ್.
ಹುಡುಗ ಏನಾಗಿತ್ತ? ಹುಡುಗ
ಹುಡುಗ ಏನಾಗಿಲ್ಲ ಸರ್. ಇಲ್ಲಿ ಬಂದಾಗ ಇದು ಬಿ ಪಿ ಆಗತ್ತೆ ಅಂದ್ರೆ ಬಿ ಪಿಗೆ ಬಂದ ಬಿ ಪಿ ಐತೆ ಅಂದ್ರೆ ಇಲ್ಲಿ ಗೊತ್ತಾದಾಗ ನಾವು ಇಲ್ಲಿ ಬಂದು ತೋರಿಸ್ಕೊಂಡು ಮುಂದೆ ಹೊಂಟಕ್ಕೆ ಹೋಗ್ತಾ ಇದ್ವಿ ಸರ್.
ಬೆಳಿಗ್ಗೆ ಡ್ಯೂಟಿಗೆ ಬಂದ ಅವನು. ಬೇಡಿಕೆ ಏನಾಗ್ಬೇಕು?
ಇವ್ರು ತಮ್ಮಾರದು
ತಮ್ಮ ಸರ್, ಸಣ್ಣ ತಮ್ಮ. ಇಲ್ಲಿ ಔಷಧಿ ಇರ್ತದೆ, ರೆಸ್ಪಾನ್ಸ್ ಇರ್ತದೆ. ಆಸ್ಪತ್ರೆ ಅಂದ್ಮೇಲೆ ಒಂದು ಇಂಜೆಕ್ಷನ್ ಇರ್ತದೆ ಯಾವ್ದನ್ನ ಒಂದು ಕಾರಣಕ್ಕ. ಅವ್ರ ಕಡೆ ಏನಿಲ್ಲ. ಇವ್ರು ಏನಂತಾರೆ, ಹೊಸಪೇಟೆಗೆ ರೆಫರೆನ್ಸ್ ಮಾಡ್ತಾರ. ಏನ್ ಸಣ್ಣ ಜೀವ ಇದ್ರೆ ಒಂದ್ ಮಾತು. ಇವ್ರು ಈ ತರ ಮಾಡ್ಕೊಂತಿದ್ರೆ ಏನ್ ಜವಾಬ್ದಾರಿ?
ಈಗ ಡಾಕ್ಟರ್
ಇದೇ ತರ ಒಂದು
ಜೀವ
ಹೇಳಕ್ಕೆ ಸರ್, ಈಗ
ನಾಲ್ಕು ಸಲ ಆಗಿದೆ.
ಹೋಗಿದೆ ಆ ಹುಡುಗ.
ಯಾರಿಗೆ ಹೇಳಕ್ಕೆ ಜೀವ?
ಡಾಕ್ಟರ್ ನಿರ್ಲಕ್ಷ್ಯ ಅಂತೀರ ಅದಕ್ಕೆ?
ಅದು ಡಾಕ್ಟ್ರು ಡಾಕ್ಟ್ರದೇ ಇದು ದೊಡ್ಡ ಪ್ರಮುಖ ಅಂದ್ರೆ ಡಾಕ್ಟರ್ನೇ ನಿರ್ಲಕ್ಷ್ಯ.
ಡಾಕ್ಟರ್ ನಿರ್ಲಕ್ಷ್ಯ ಅಂತ ಇಲ್ಲಿ ಅಧಿಕ ಇಲ್ಲಿ ಇರೋ ಅಧಿಕಾರಿಗಳು
ಹಾ.
ಇವತ್ತು ಡಾಕ್ಟರ್ ಇದ್ದಿದ್ರೆ ಆ ಹುಡುಗನ ಜೀವನ ಉಳಿತಿತ್ತು.
ನಿರ್ಲಕ್ಷ್ಯತೆ ಮಾಡ್ತಿರೋದು.
ಇವತ್ತು ಡಾಕ್ಟರ್ ಇದ್ದಿದ್ರೆ ಇವತ್ತು ಹುಡುಗನ ಜೀವನ ಉಳಿತಿತ್ತು.
ಸರ್, ಕನಿಷ್ಠ ಪೇಷಂಟಿಗೆ ಏನ್ ಬೇಕು?
ಇವತ್ತು ಆ ಪೇಷಂಟ್ ಯಾರು ನೋಡೋದಕ್ಕೆ ಒಳಗಡೆ ಯಾರಿಲ್ಲ.
ಆ ಪೇಷಂಟಿಗೆ ಏನ್ ಬೇಕು? ಆ ಇಂಜೆಕ್ಷನ್ ಬೇಕಾ? ಅವ್ರು ಹೇಳಿದಾರ ಇಂಜೆಕ್ಷನ್ ಹಾಕ್ಬೇಕು ಈ ತರ.
ಇನ್ನು ಉಸಿರಾಟ ಆಡ್ತಾ ಇದ್ದಾನೆ ಏನಂಬುದು ಅದ್ರ ಬಗ್ಗೆ ಬಂದು ತಕ್ಷಣ ಹೋಗಿ ನೋಡ್ತಕ್ಕಂಥ ಒಬ್ಬ ಒಳ್ಳೆ ಡಾಕ್ಟರ್ ಇಲ್ಲ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.